ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಕೆಂಗೇರಿ ಉಪನಗರದಲ್ಲಿ ಸಾವಿರ ಸಾವಿರ ಕೋಟಿ ಹಗರಣ. ಅರೆ, ಆಶ್ಚರ್ಯವಾಗ್ತಾ ಇದೆಯಾ? ಒಂದು ಸಲ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ಹೌದಾ ಅನ್ನಬೇಕಾಗಿದೆಯಾ ಅಂತ ಹೇಳಿ ಅಂತ. ಹೌದು, ಹೌದಾ ಅನ್ನಬೇಕಲ್ಲ, ಹೌದು ಅನ್ನಲೇಬೇಕು. ಎಲ್ಲ ಘಟಾನುಘಟಿ ನಾಯಕರುಗಳು ಗೊತ್ತಿದ್ದರೂ ಕೂಡ ಬಾಯಿ ಮುಚ್ಚಿಕೊಂಡು ಕುಳಿತಿದ್ದಾರೆ ಯಾಕೆ ಎನ್ನುವ ಪ್ರಶ್ನೆ ಅನೇಕರನ್ನ ಕಾಡ್ತಾ ಇದೆ. ಉದ್ಯಾನವನಗಳಲ್ಲಿ ವಾಕ್ ಮಾಡುವಂಥವರಿಂದ ಹಿಡಿದು ದೇವಸ್ಥಾನಗಳಲ್ಲಿ ದೇವರ ಮುಂದೆ ನಿಂತು ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂತಹ ಭಕ್ತಾದಿಗಳಿಂದ ಹಿಡಿದು ಎಲ್ಲರ ಒಂದೇ ಪ್ರಶ್ನೆ, ಈ ರೀತಿಯ ಹಗರಣಕ್ಕೆ ಉತ್ತರವಿಲ್ಲವೇ, ಯಾರು ಕ್ರಮ ಕೈಗೊಳ್ಳುವುದಿಲ್ಲವೇ ಎನ್ನುವ ಪ್ರಶ್ನೆ ಅನೇಕರನ್ನು ಕಾಡ್ತಿದೆ. ಏನಿದು ಕೆಂಗೇರಿ ಉಪನಗರದಲ್ಲಿ ಸಾವಿರ ಕೋಟಿ ಹಗರಣವಾಗುವಂಥದ್ದು ಏನಿದೆ? ತಕ್ಷಣವೇ ಎಲ್ಲರ ಗಮನ ಹೋಗುವಂಥದ್ದು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಏನಾದರೂ ಆಗೋಗ್ಬಿಡ್ತಾ, ಸಾವಿರಾರು ಕೋಟಿ ಹಗರಣಗಳನ್ನು ಯಾರಾದರೂ ಗುಳುಂ ಮಾಡಿಬಿಟ್ರಾ ಅಂತ ಅನ್ನಿಸ್ತಾ ಇರಬಹುದು ಅನ್ನೋ. ಇಲ್ಲ, ಯಾವ ಅಭಿವೃದ್ಧಿ ಕಾರ್ಯದಲ್ಲಾಗಲಿ ಅಥವಾ ಇನ್ಯಾವುದೇ ಕಾಮಗಾರಿಗಳಲ್ಲಾಗಲಿ ಸಾವಿರಾರು ಕೋಟಿ ಹಗರಣ ನಡೆದಿರುವ ವರದಿ ಆಗಿಲ್ಲ. ಹಾಗಾದರೆ ಇನ್ನೇನು ಹಗರಣ ಆಗಿದೆ, ಎಲ್ಲಿ ಹಗರಣವಾಗಿದೆ? ಕೆಂಗೇರಿ ಉಪನಗರದಲ್ಲಿ ಇರುವಂತಹ BDAಯಲ್ಲಿ ಸಂಪೂರ್ಣವಾಗಿ ದಾಖಲೆ ಇಲ್ಲದಲೇ ಇರತಕ್ಕಂಥ ನೂರಾರು ನಿವೇಶನಗಳನ್ನು ಘಟಾನುಘಟಿ ನಾಯಕರುಗಳು ಗುಳುಂ ಮಾಡಿರತಕ್ಕಂಥದ್ದು. BDA ನಿವೇಶನ ಗುಳುಂ ಮಾಡುವಂಥದ್ದು ಹೇಗೆ ಸಾಧ್ಯ ಅನ್ನುವಂಥದ್ದು ಹಲವರನ್ನ ಕಾಡಬಹುದು. ಅದಕ್ಕೂ ಹೋಗುವ ಮುನ್ನ ಒಂದು ಸಣ್ಣ ದೃಶ್ಯಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯೊಳಗೆ ಒಂದು ಕಟ್ಟಡದ ನಿರ್ಮಾಣವಾಗ್ತಾ ಇತ್ತು. ಅದು ಇಲ್ಲೀಗಲ್ ಆಗಿ ಕಟ್ತಾ ಇದ್ದಾರೆ, ಜಾಗ BDAಗೆ ಸೇರಿದ್ದು ಅಂಥೇಳಿ ಸಾಕಷ್ಟು ನೋಟಿಸ್ಗಳನ್ನು ಕೊಟ್ಟರು, FIRನ ಹಾಕಿದ್ರು. ಅವ್ರು ಯಾರೋ ಗುರುಮಲ್ಲಯ್ಯ ಅಂತ ಇನ್ನೊಬ್ಬರು, ಮತ್ತು ನಾವು ಅದು ಯಾವ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಅದು ನಡೀತಾ ಹೋಯಿತು. ಕಡೆಗಳಿಗೆ ಒಳಗೆ ಅದನ್ನು ಏನೂ ಮಾಡಲಿಕ್ಕಾಗೋದಿಲ್ಲ ಅಂಥೇಳಿ ಗ್ರೌಂಡ್ ಫಸ್ಟ್ ಫ್ಲೋರ್ ಆಗೋಗಿತ್ತು, ಎರಡನೇ ಫ್ಲೋರ್ ಮೋಲ್ಡ್ ಆಗಬೇಕಾಗಿತ್ತು. ಆದರೂ ಯಾವುದೇ ಕ್ರಮವಾಗಿರಲಿಲ್ಲ. ಮೊನ್ನೆ 2-3 ದಿವಸದ ಕೆಳಗೆ ಬೆಳಗ್ಗೆ 6:30 JCBಯ ಆರ್ಭಟ ಆರಂಭ ಆಯಿತು. ಕಟ್ಟಡವನ್ನು ಒಡೆಯುವ ಪ್ರಯತ್ನಗಳಾಯಿತು. ಅದನ್ನು ಮಾಲೀಕ ಓಡಿ ಓಡಿ ಬಂದು ಇದು ತಡೆ ಹಿಡಿಯುವ ಪ್ರಯತ್ನವನ್ನು ಮಾಡ್ದ. ತಡೆ ಹಿಡೀಲಿಕ್ಕೆ ಅವರು ಒಪ್ಪದೇ ಇದ್ದಾಗ ಮಗಂಗೆ ಕಾಲಿಗೆ ಏನೋ ಅಪಘಾತ ಆಯಿತೋ ಏನಾಗಿದೆಯೋ ಗೊತ್ತಿಲ್ಲ, ಕಾಲಿಗೆ ಒಂದಷ್ಟು ಏಟಾಗಿದ್ದಂಥ ಮಗನ ಕರ್ಕೊಂಡು ಬಂದು ಬಿಲ್ಡಿಂಗ್ನ ಮುಂದೆ ಕೂರಿಸಿ ಆ ಮಗ ನಾನು ಎದ್ದೊಳೋದಿಲ್ಲ ಅನ್ನೋಕ್ಕೆ ಶುರು ಮಾಡ್ದ. ಪೊಲೀಸ್ನವರು ಅವ್ರ ಕೊರಳಪಟ್ಟಿಯನ್ನು ಹಿಡಿದು ಎಳ್ಕೊಂಬಂದು ಆಚೆ ತಳ್ಳಿದ್ರು. ಇಷ್ಟೆಲ್ಲ ನಡೀತು. ಯಾಕೆ ಅಂತಂದರೆ ಆ ಜಾಗ BDA ಜಾಗ ಅಕ್ರಮವಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲಾಗಿದೆ.
ಮೊದಲನೇ ಮುಖ್ಯ ರಸ್ತೆಯ 30 by 50 ನಿವೇಶನ ಅರ್ಧ ಭಾಗ ಒಡೆದಾಗಿತ್ತು. ಮಾಲೀಕರ ಕಡೆಯ ವಕೀಲರು ಬಂದು ಇದಕ್ಕೆ ಸ್ಟೇ ಇದೆ ಅಂಥೇಳಿ ನೀವು ಹೇಗೆ ಹೊಡಿತೀರಿ ಅಂಥೇಳಿ ಗಲಾಟೆಯನ್ನು ಮಾಡಿ ಹೊಡೆಯೋಕ್ಕೆ ಬರೋದಿಲ್ಲ ಅಂಥೇಳಿ ಸ್ಟೇ ಆರ್ಡರ್ ಕೊಟ್ಟಾದ ಮೇಲೆ ಅರ್ಧಕ್ಕೆ ನಿಂತಿದೆಯಂತೆ. ಕೋರ್ಟ್ ರಜಾ ಇದೆ. ಕೋರ್ಟ್ ರಜಾ ಮುಗಿದು ಆದ ಮೇಲೆ ಸ್ಟೇ ವೆಕೇಟ್ ಮಾಡಿಸಿ ಸಂಪೂರ್ಣವಾಗಿ ಅದನ್ನು ಒಡೆದು ಹಾಕಲಾಗುತ್ತದೆ ಎನ್ನುವ ಮಾಹಿತಿ BDAನವರು ಕೊಟ್ಟಿರ್ತಕ್ಕಂಥದ್ದು. ಅದು ಹೇಗೆ ಸಾಧ್ಯ? ಬಹಳ BDAಗಿಂತ ಮುಂಚೆ ಸಿಟಿ ಡೆವಲಪ್ಮೆಂಟ್ ಬೋರ್ಡ್ ಇದ್ದಾಗ 69, 70, 72ನೇ ಇಸ್ವಿ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಆ ಇಸ್ವಿ ಒಳಗೆ ಯಾರೋ ಒಬ್ರಿಗೆ ಅಲಾಟ್ ಆಗಿರುತ್ತೆ, ಅವರು ಅಲಾಟ್ಮೆಂಟ್ ಲೆಟರ್ ಬಿಟ್ಟರೆ ಬೇರೆ ಏನೂ ಇರುವುದಿಲ್ಲ. ಈಗಾಗಲೇ ಆ ವ್ಯಕ್ತಿ ಸತ್ತು ಹೋಗಿರ್ತಾನಂತೆ. ಆ ಸತ್ತು ಹೋದ ವ್ಯಕ್ತಿಯನ್ನು ಮತ್ತೆ ಪುನರ್ ಸೃಷ್ಟಿಸಿ ಅವನಿಂದ ರಿಜಿಸ್ಟ್ರೇಷನನ್ನು ಮಾಡಿದ ಹಾಗೆ ಮಾಡಿಕೊಂಡು BDAನಲ್ಲಿ ರೆಕಾರ್ಡ್ ರೂಮ್ ಒಳಗೆ ಅದನ್ನೆಲ್ಲವನ್ನೂ ತಿದ್ದಿಸಿಕೊಂಡು ಹಣ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸೃಷ್ಟಿಯನ್ನು ಮಾಡಿಕೊಂಡು ಇನ್ಯಾವುದೋ ಬೇರೆ ರಿಜಿಸ್ಟ್ರೇಷನ್ ಆಫೀಸ್ ನೋಂದಣಿ ಕಚೇರಿಯ ಮತ್ತೊಂದು ಅದಕ್ಕೆ ಹೊಂದಾಣಿಕೆ ಆಗುವಂತಹ ನಂಬರನ್ನು ತೆಗೆದುಕೊಂಡು ಬಂದು ಇಲ್ಲಿಗೆ ನಂಬರನ್ನು ಹಾಕಿ ಕೆಂಗೇರಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟನ್ನು BBMPಗೆ ಕೊಟ್ಟು ಪ್ಲಾನ್ ಸ್ಯಾಂಕ್ಷನ್ ಮಾಡಿಕೊಂಡು ಮಾಡಿರ್ತಕ್ಕಂಥ ಹಗರಣಗಳನ್ನು ಲೆಕ್ಕಗಳನ್ನು ಹಾಕಲು ಹೊರಟರೆ ಕೆಂಗೇರಿ ಉಪನಗರದಲ್ಲಿ ಸಾವಿರಾರು ಕೋಟಿಯ ಹಗರಣಗಳು ಆಗ್ತಾ ಇದೆ. ಒಬ್ಬನೇ ವ್ಯಕ್ತಿ 12, 14 ನಿವೇಶನ ಮಾಡಿಬಿಟ್ಟಿದ್ದಾನೆ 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 ಅಂತೇಳಿ ನಾವು ಕೇಳಿಬಿಟ್ಟು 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 ನಮ್ಮ ಕಿವಿಗಳು ತೂತು ಬಿದ್ದು ಹೋಗಿದೆಯೇ ವಿನಃ ಪರಿಹಾರ ಮಾತ್ರ ಸಿಗ್ತಾ ಇಲ್ಲ.
ಪರವಾಗಿಲ್ಲ, ಎಷ್ಟು ಜನ ಗೊತ್ತಾ ಇದ್ದಾರೆ?
ಈ ನಾಟಕಗಳಿಗೇನು ಕಡಿಮೆ ಇಲ್ಲ.
ಈ ತರ ನಮಕರಣ ಕೆಲಸ ಮಾಡ್ತಾ ಇದೆಯಾ? ಎಲ್ಲ ತಗೊಂಡ್ಬಿಟ್ಟು ಯಾರ ಹತ್ರ ಆಗ್ತಾ ಇದೆಯಾ? ಯಾರ ಹತ್ರ ಆಗ್ತಾ ಇದೆಯಾ? ನಿನ್ ಕೆಲಸಕ್ಕೆ ನಾನು ತಗೊಂಡ್ಬಿಟ್ಟಿದ್ದೇನೆ. ಕಾಣೋ ತರ ಮಾತಾಡೋ. ಎಲ್ಲ ತಗೊಂಡು ಲಕ್ಷ ಲಕ್ಷ ತಗೊಂಡು ಹೋಗ್ಕೊಂಡು ಹೋಗಿರೋದಲ್ಲ, ಬಂದಿರೋದು ನಮ್ಮ ಗ್ರಾಮ ಪಂಚಾಯತ್ ಇದೆ. ಬನ್ನಿ ಬನ್ನಿ ಸರ್, ಬನ್ನಿ. ಲಕ್ಷ ಲಕ್ಷ ತಗೊಂಡೋದ್ರು ನಿಮ್ಗೆ ಗೊತ್ತಾಗುತ್ತೆ, ಬನ್ನಿ. ಅಂತ ಯಾಕೆ ಹೋಗಲ್ಲ ಸರ್? ಕೋರ್ಟ್ ಆರ್ಡರ್ನ ಎಗೇನೆಸ್ಟ್ ಆಗಿ ಮಾಡ್ತಾ ಇದ್ದೀರಲ್ವಾ, ಮಾಡಿಸ್ತೀವಿ, ಗೊತ್ತಾಗುತ್ತೆ, ಬನ್ನಿ ಸರ್. ಏಯ್, ಸತ್ತು ಪರವಾಗಿಲ್ಲ ಮಲ್ಕೊಳ್ಳೋ, ಅವನೇ ಓನರು, ಸತ್ತೋದ್ರು ಪರವಾಗಿಲ್ಲ ಮಲ್ಕೊಳ್ಳೋ. ನೆನ್ನೆಯಿಂದ ಆಪರೇಷನ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ಮೇಲೆ ಎಲ್ಲ ಏನಿದೆ ಪ್ರೂಫ್ ತೋರಿಸ್ಕೊಡ್ತೀವಿ. ಒಂದು ನೋಟಿಸು ಕೊಡ್ತೇನೆ, ಒಂದು ನೋಟಿಸು ಕೊಡ್ತೇನೆ, ಅದು ಹೇಗೆ ಸರ್ ಸಾಧ್ಯ? ಒಂದು ನೋಟಿಸ್ ಮಾನವೀಯತೆಯಿಂದ ಒಂದು ನೋಟಿಸ್ ಕೊಡ್ಬಾರ್ದ? ಯಾರನ್ನ ಭೇಟಿ ಮಾಡಲ್ಲ ಸರ್ ಕಮಿಷನರ್, ಅದೆಲ್ಲ ಆಗಲ್ಲ ಸರ್. ಭೇಟಿ ಮಾಡೋದನ್ನ ನಮ್ಗೆ ನೋಟಿಸ್ ಕೊಡಿ ಸರ್. ಇದೆ, ನೋಟಿಸ್ ಕೊಡಿ. ಮೇಡಮ್, BDA party ಮಾಡಿದ್ದೀನಲ್ಲ, BDA ಅಲ್ಲಿ ಪಾರ್ಟಿ ಮಾಡಿದ್ದೀವಿ ಸರ್.
ಈಗ ಏನ್ ಡಾಕ್ಯುಮೆಂಟ್ ಇದೆ ಅವ್ರಿಗೆ
ಪೊಲೀಸವರು ಕೊಟ್ಟೆ 50 ಕೊಟ್ಟಿದ್ದೀವಿ ಸರ್. ದಯವಿಟ್ಟು 50 ಯಾವ್ದು ಸರ್?
ಡಿಮಾಲಿಷನ್ ಆರ್ಡರ್ ಇದೆ ಅಲ್ಲಿ.
ಇವತ್ತಿನ ಡೆಮಾಲಿಷನ್ ಆರ್ಡರ್ ಕೊಡ್ಬೇಕಾದ್ರೆ ಪಾರ್ಟಿಗೆ ನೋಟಿಸ್ ಕೊಡ್ಬೇಕಾ ಇಲ್ವಾ?
ಡಿಮಾಲಿಷನ್ ಆರ್ಡರ್ ಅವ್ರು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ.
ಸರ್ ನೋಟಿಸ್ ಕೊಡಿ
ಡಿಮಾಲಿಷನ್ ಆರ್ಡರ್ ಇದೆ, ಡಿಮಾಲಿಷನ್ ಆರ್ಡರ್ ಇದೆ, ಕಾಲ್ ಮಾಡಿ. ಡಿಮಾಲಿಷನ್ ಆರ್ಡರ್ ಇದೆ ಅಂತ ಹೇಳಿ ಅವರಿಗೆ. ಡಿಮಾಲಿಷನ್ ಆರ್ಡರ್ ನೋಡಿ ಕೊಡ್ತಾರೆ ಎಲ್ಲ.
ಯಾವ್ದನ್ನ ಡೆಮಾಲಿಷನ್ ಆರ್ಡರ್ ಮೊದಲು ನಮ್ಗೆ ನೋಟಿಸ್ ಕೊಡ್ಬೇಕು ಸರ್.
ಅದು 20 ಲಕ್ಷ ಕೇಳಿದ್ರಲ್ಲ ಮೇಡಮ್, 20 ಲಕ್ಷ ಕೇಳಿದ್ರಿ ನೀವು. ನಿಮ್ಮ ಮನೆ ಮಾನವತೆ ಇದೆ ನಿಮ್ಗೆ? ನಮ್ಮ ಮನೆ ಹೊಟ್ಟೆ ಉರಿಯುತ್ತೆ, ನನ್ನ ಮಗ ಕಾಲ್ ಆಪರೇಷನ್ ಆಗಿದೆ, ಮಾನವೀಯತೆ ಇದೆ ನಿಮ್ಗೆಲ್ಲ? ನಿಮ್ ಯೋಗ್ಯತೆ ಇತಿಹಾಸ. ನಮ್ ನೋವು ಯಾರು ತಟ್ಟೆ ತಟ್ಟುತ್ತೆ? ಕಮಿಷನ್ ಇವರೆಲ್ಲ ಏಜೆಂಟ್ಗಳು ಸರ್ ಇವರೆಲ್ಲ.
ಕೆಲವೊಬ್ಬರು ಇದಕ್ಕೆ RTI ಹಾಕಿದ್ದಾರೆ. RTI ಏನಕ್ಕೆ ಹಾಕಿದ್ದಾರೆ ನನಗೆ ಗೊತ್ತಿಲ್ಲ. RTI ಹಾಕಿರೋ ಉದ್ದೇಶ ನಮಗೆ ಗೊತ್ತಿಲ್ಲ. RTIಗೆ ಉತ್ತರ ಬಂತಾ ಗೊತ್ತಿಲ್ಲ. ಕೆಲವೊಬ್ಬರ ಮೇಲೆ FIR ಆಗಿದೆ. FIR ಮುಂದಿನ ಕ್ರಮಗಳೇನು ಗೊತ್ತಿಲ್ಲ. ಕ್ರಮ ಯಾಕೆ ಆಗಿಲ್ಲ ಗೊತ್ತಿಲ್ಲ. BDA ಅಧಿಕಾರಿಗಳು ಏಕೆ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸ್ತಿಲ್ಲ ಗೊತ್ತಿಲ್ಲ. ಮೊದಲನೇ ಮುಖ್ಯ ರಸ್ತೆಯ ಬಿಲ್ಡಿಂಗ್ ಒಡೆದಾಗ, ಒಡೆಯುತ್ತಿರುವ ಸಂದರ್ಭದೊಳಗೆ ಅದರ ಮಾಲೀಕ ನೇರವಾಗಿ BDAನವರಿಗೆ ಹೇಳ್ತಾ ಇದ್ದ, ದುಡ್ಡು ಕೊಟ್ಟರೆ ನಿಮಗೆ ಸಾಕಾಗಿಲ್ವೇನ್ರಿ, ಪೊಲೀಸ್ನವ್ರಿಗೂ ದುಡ್ಡು ಕೊಟ್ಟಿದ್ದೀನಿ ಅದು ಸಾಕಾಗಿಲ್ವೇನ್ರಿ ಅಂದರೆ ಬಹಿರಂಗವಾಗಿ ಆ ಮಟ್ಟಕ್ಕೆ ಮಾತನಾಡುತ್ತಿದ್ದಾರೆ ಅಂದರೆ ಏನಾಗಿರ್ಬೋದು? ಹಾಗಾಗಿಯೇ ಕೆಂಗೇರಿ ಉಪನಗರದೊಳಗೆ ಸಾವಿರ ಸಾವಿರ ಕೋಟಿ ಹಗರಣವಾಗಿದೆ. ಕೆಂಗೇರಿ ಉಪನಗರದ ಹಳೆಯ ಬಿಲ್ಡಿಂಗ್ಗಳನ್ನು, ಹಳೆಯ ಬಿಲ್ಡಿಂಗಲ್ಲ, ಹಳೆಯ ನಿವೇಶನಗಳನ್ನು ಅದಕ್ಕೆ ಯಾವುದೇ ದಾಖಲೆಗಳಿಲ್ಲದೆ ಇರೋ ಸಂದರ್ಭದೊಳಗೆ BDAನ ರೆಕಾರ್ಡ್ ರೂಮ್ಗಳಿಗೆ ಆ ದಾಖಲೆಗಳನ್ನು ತೆಗೆಸಿಕೊಂಡು ಅದಕ್ಕೆ ಬೇಕಾದ ಬೋಗಸ್ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಕಟ್ಟಡವನ್ನು ಕಟ್ಟಿ ಮಾರುವಂತಹದ್ದು, ಕಟ್ಟಡವನ್ನು ಕಟ್ಟಿ ಬಾಡಿಗೆ ಕೊಡುವಂಥ ಕೆಲಸವನ್ನು ಆಗಿದೆ. ಈಗಲೂ ಉಪನಗರದಲ್ಲಿ ಆ ದಂಧೆ ಮುಂದುವರೆದಿದೆ. ಯಾರೋ ಒಬ್ಬರು ಮಾಡ್ತಾ ಇದ್ದರಂತೆ, ಈಗ ಅವರು ಮಾಡ್ತಾ ಇಲ್ವಂತೆ, ಈಗ ಹೊಸಬರು ಹೊಸಬರು ಮಾಡ್ತಾ ಇದ್ದಾರಂತೆ, ಮುಂದುವರಿಸಿದ್ದಾರಂತೆ. ಕೋಟಿ ಕೋಟಿ ರೂಗಳ ನಿವೇಶನಕ್ಕೆ ಲಕ್ಷ ಲಕ್ಷ ರೂಗಳ ಲಂಚ ಕೊಟ್ಟರೆ ಮುಗೀತು. ಇಂತಹ ಪರಿಸ್ಥಿತಿ ಕೆಂಗೇರಿ ಉಪನಗರದಲ್ಲಿದೆ. ಅನೇಕರು ಹೇಳ್ತಾ ಇದ್ದಾರೆ, ಸನ್ಮಾನ್ಯ ಈ ಕ್ಷೇತ್ರದ ಶಾಸಕರಾಗ್ಬೋದು, ಸಂಸದರಾಗ್ಬೋದು, ವಿಧಾನ ಪರಿಷತ್ ಸದಸ್ಯರಾಗಬಹುದು, ಎಲ್ಲರೂ ಕೂಡ ಈ ಬಗ್ಗೆ ಧ್ವನಿ ಎತ್ತುವಂತಾಗಬೇಕು, ತನಿಖೆಗೆ ಆಗ್ರಹಿಸಬೇಕು ಅಂತ ಹೇಳಿ ಅಂತ. ಕೇವಲ ಯಶವಂತಪುರ ಕ್ಷೇತ್ರದೊಳಗೆ ಕ್ರಿಯಾಶೀಲವಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಒಬ್ಬರೇ ನೋಡ್ಕೊಳ್ಳಿ ಅಂತ ಹೇಳಿ ಅಂತಲ್ಲ, ಎಸ್ ಟಿ ಸೋಮಶೇಖರ್ ಅವರು ಇದರ ಬಗ್ಗೆ ಗಮನ ಹರಿಸುವುದರ ಜೊತೆಗೆ ವಿಧಾನ ಪರಿಷತ್ತಿನ ಸದಸ್ಯರಾದ TN ಜವರಾಯಗೌಡರವರು ಗಮನವನ್ನು ಹರಿಸಬೇಕು. BDA ಬಗ್ಗೆ ನಿಮಗೆ ಸಾಕಷ್ಟು ಅನುಭವ ಇದೆ. ಶೋಭಾ ಕರಂದ್ಲಾಜೆ ಅವರ ಬಗ್ಗೆ ಗಮನವನ್ನು ಹರಿಸಬೇಕು. ಯಾವ್ಯಾವ ನಿವೇಶನಗಳಿಗೆ ಏನೇನಾಗಿದೆ ಎನ್ನುವಂಥದ್ದನ್ನು ತನಿಖೆಗೆ ಒಳಪಡಿಸಬೇಕು, ಕ್ರಮ ಕೈಗೊಳ್ಳಬೇಕು. ಸಾವಿರಾರು ಕೋಟಿ ರೂಗಳ ಆಸ್ತಿಯನ್ನು BDAಗೆ ಮತ್ತೆ ಉಳಿಸಿಕೊಡಬೇಕು.
ಮೊದಲನೇ ಮುಖ್ಯ ರಸ್ತೆಯೊಳಗೆ ಅರ್ಧಕ್ಕೆ ನಿಂತಿದೆಯಂತೆ. ಕೋರ್ಟ್ ಓಪನ್ ಆದ ಮೇಲೆ ತಡೆಯಾಜ್ಞೆ ತೆರವುಗೊಳಿಸಿ ಮತ್ತೆ ಪೂರ್ಣ ಪ್ರಮಾಣದೊಳಗೆ ಕಟ್ಟಡವನ್ನು ತೆರವುಗೊಳಿಸಲಾಗುತ್ತೆ ಎನ್ನುವ ಮಾಹಿತಿ. ಅವತ್ತು ಆದಂತಹ ಘಟನೆಯ ಸಂಪೂರ್ಣ ವಿಡಿಯೋ ಚಿತ್ರೀಕರಣ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಸಾವಿರಾರು ಕೋಟಿ ಹಗರಣದ ಬಗ್ಗೆ ತನಿಖೆ ಆಗುತ್ತಾ? ಕೋಟಿ ಹಗರಣದಲ್ಲಿ ಲಕ್ಷ ತಿಂದುಬಿಟ್ರೆ ನಮ್ಮ ಅಪ್ಪನ ಮನೆ ಗಂಟೇನು ಹೋಗುತ್ತೆ ಅಂಥೇಳಿ ಬಿಡಿಎ ಅಧಿಕಾರಿ ಆದಿಯಾಗಿ ಅವರಿಗೆ ಬೆಂಬಲಿಸುವವರು ಕೂತ್ಕೋತಾರ, ಕಾದ್ ನೋಡೋಣ ಅಂತ ಹೇಳ್ತಾ ಕೆಂಗೇರಿ ಉಪನಗರದ ದುಸ್ಥಿತಿ ಛೀ ಥೂ ಅನ್ನುವಷ್ಟರ ಮಟ್ಟಿಗೆ ಆಗಿರೋದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಹೊಣೆಗಾರರು ಯಾರು ಅವ್ರು ಗಮನಿಸ್ತಾರೆ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.